ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿಲ್ ಅಂಬಿಯಾಯಿ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವ ಅಸ್ಹಾಬಿಹಿ ವಸಲ್ಲಮ ತಸ್ಲೀಮನ್ ಕಸೀರನ್ ಕಸೀರಾ. ಅಮ್ಮಾ ಬಾದ್. ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ವಕಾಲ ರಬ್ಬುಕುಮ್ ಉದ್ಊನಿ ಅಸ್ತಜೀಬ್ ಲಕುಮ್. قال النبي صلى الله عليه وسلم الدعاء مخ العبادة أو كما قال عليه الصلاة والسلام. قال رسول الله صلى الله عليه وسلم الدعاء سلاح المؤمن أو كما قال عليه الصلاة والسلام. ಎಲ್ಲರೂ ಒಂದು ಸಲ ದರು ಶರೀಫ್ ಹೋದ್ರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನ ಮುಹಮ್ಮದ್ ವಅಲಾ ಆಲಿ ಸಯ್ಯಿದಿನ ಮುಹಮ್ಮದ್ ವಬಾರಿಕ್ ವಸಲ್ಲಿಂ. ಮಹತ್ತರಂ ಬುಜುರ್ಗೋ, ಭಾಯಿಯೋ, ಗುರು ಹಿರಿಯರೇ, ಅಲ್ಲಾನ ಫಜಲಿಂದ ಅಲ್ಲಾನ ಕರುಣಿಂದ ನಮ್ಮಿಂಥ ಪಾಪಿಷ್ಟ್ರಿಗೆ ಅಲ್ಲಾಹ್ ತಾಲ ದೀನದ ದೊಡ್ಡ ಕೆಲಸ ಮಾಡೋಂತ ಅಲ್ಲಾಹ್ ತಾಲ ತೌಫೀಕ್ ಕೊಟ್ಟ. ನಾವು ಈ ದಾವತ್ ತಬ್ಲೀದ್ ಮುಬಾರಕ್ ಕೆಲಸನಿಂದ ಬರ್ಕತ್ಲಿಂದ ಮಾಶಾಲ್ಲಾ ನಾವು ಭಾಳಷ್ಟು ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸುನ್ನತವನ್ನು ಜಿಂದ ಮಾಡಕತ್ತೀವಿ. ನೋಡ್ರಿ, ನಮ್ಮ ಸಾಥಿಗಳಿಗೆ ಮೊದಲ ಸುನ್ನತ್ ಪ್ರಕಾರ ದಾಡಿ ಇದ್ದಿದ್ದಿಲ್ಲ. ಮಾಶಾಲ್ಲ ಈ ದಾವತ್ ಬರ್ಕತ್ಲಿಂದ ಸುನ್ನತ್ ಪ್ರಕಾರ ದಾಡಿ ಇಡಾಕತ್ತೀವಿ, ಟೊಪ್ಪಿ ಉಡಾಕತ್ತೀವಿ, ಸುನ್ನತ್ ಪ್ರಕಾರ ಮಾಶಾಲ್ಲ ಅರ್ಬಿ ಉಡಾಕತ್ತೀವಿ, ಭಾಳಷ್ಟು ಸುನ್ನತ್ ಪ್ರಕಾರ ಊಟ ಮಾಡಕತ್ತೀವಿ, ನೀರು ಕುಡಿಯಾಕತ್ತೀವಿ, ನಮಾಜ್ ಮಾಡಕತ್ತೀವಿ. ಭಾಳಷ್ಟು ಸುನ್ನತ್ಗಳು ಮನೆ ಒಳಗೆ ನಾವು ನಮ್ಮ ಮಕ್ಕಳು ಹೆಂಡ್ರು ಎಲ್ಲರೂ ಮಾಡಕತ್ತೀವಿ. ಇದು ಅಲ್ಲಾನ ಫಜಲಿಂದ ನಾವು ಮಾಡಕತ್ತೀವಿ. ಆದ್ರೆ ಔಲಿಯಾ ಕ್ರಾಮರು ಹಿರಿಯರು ಹೇಳ್ತಾರೆ, ನಾವು ಭಾಳಷ್ಟು ಸುನ್ನತಂತೂ ಮಾಡಕತ್ತೀವಿ, ಆದ್ರೆ ಪ್ರವಾದಿ ಪೈಗಂಬರ್ ಹಜ್ರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ್ರು ಒಂದು ದೊಡ್ಡ ಸುನ್ನತ್ತು ಇವತ್ತು ನಾವು ನಮ್ಮ ಜೀವನದಿಂದ ದೂರ ಆಗಾಕತ್ತೀವಿ. ಅದು ನಮ್ಮ ಜೀವನದೊಳಗೆ ಬರಾಕತ್ತಿಲ್ಲ. ಅದಕ್ಕೆ ಅದು ಇರ್ಲಾರ್ದ ಕಾರಣ ಕೆಲಸ ಅಂತೂ ಭಾಳ ಮಾಡಕತ್ತೀವಿ, ಆದ್ರೆ ಕೆಲಸ ಆಗಕತ್ತಿಲ್ಲ. ಆದ್ರೆ ಹಿರಿಯರು ಹಜರತ್ ಜಿ ಮೌಲಾನಾ ಇಲಿಯಾಸ್ ಸಾಬ್ ರಹಮತುಲ್ಲಾ ಅಲೈಹಿ ಹೇಳ್ತಿದ್ರು, ಮೆಹನತ್ ಕೆಲಸ ನಾಲ್ಕಾನೆ ಮಾಡ್ರಿ, ಆದ್ರೆ ದುವಾ ಬಾರಾನೆ ಮಾಡ್ರಿ. ಎಷ್ಟು ಮಾಡ್ತಿದ್ರಿ? ದುವಾ ಬಾರಾನೆ ಮಾಡ್ರಿ. ಇವತ್ತು ನಾವು ಮೆಹನತ್ ಬಾರಾನೆ ಮಾಡಕತ್ತೀವಿ, ಆದ್ರೆ ದುವಾ ಅನ್ನುವಂಥದ್ದು ಸುನ್ನತ್ ನಮ್ಮಲ್ಲಿ ಜೀವನದಲ್ಲಿ ಇರಾಕತ್ತಿಲ್ಲ. ಅದೇ ರೀತಿಯಾಗಿ ರಾತ್ರಿ ಎದ್ದು ಉಮ್ಮತ್ತು ಸಲುವಾಗಿ, ಸಾಥಿಗಳ ಸಲುವಾಗಿ, ಉಮ್ಮತ್ತಿನ ಸಲುವಾಗಿ ಅಳುವಂಥದ್ದು ತೌಫೀಕ್, ಅಳುವಂಥದ್ದು ಸುನ್ನತು ಇವತ್ತು ನಮ್ಮ ಜೀವನದೊಳಗ ಬರಕತ್ತಿಲ್ಲ, ನಮ್ಮ ಜೀವನದೊಳಗೆ ಬರಕತ್ತಿಲ್ಲ. ಅಲ್ಲಾಹು ಅಕ್ಬರ್. ಇದು ಅಳುವಂಥದ್ದು ಏನು ಸುನ್ನತಿತ್ತಲ್ರಿ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ್ರ ದೊಡ್ಡ ಸುನ್ನತಿತ್ತು. ಇವತ್ತು ಈ ಸುನ್ನತ್ ನಮ್ಮ ಜೀವನದಲ್ಲಿ ಇರ ಇರ್ಲಾರ್ದ ಇವತ್ತು ಕೆಲಸ ಅಂತೂ ಹಬ್ಬಾಕತ್ತೈತಿ, ಆದ್ರೆ ಸಾಥಿಗಳು ಹೆಚ್ಚಾಗಕತ್ತಾರ, ಮುಸಲ್ಲಗಳು ಆಗಕತ್ತಾವ, ಮಸ್ಜಿದ್ಗಳು ಆಗಕತ್ತಾವ, ಮದರ್ಸಗಳು ಆಗಕತ್ತಾವ, ಮಾಶಾಲ್ಲ ಉಲಮಾಯ್ ಕರಾಮರು ಹೆಚ್ಚಾಗಕತ್ತಾರ, ಜಮಾತ್ನ್ಯಾಗು ಮಂದಿ ಭಾಳ ಹೋಗಕತ್ತಾರ. ಮೊದ್ಲಿನ ಮೊದಲಿನಕ್ಕಿಂತ ಹೆಚ್ಚು ಮಾಶಾಲ್ಲ ದೀನದ ವಿದ್ಯೆ, ಧರ್ಮದ ವಿದ್ಯೆ, ಪೈಗಂಬರ್ ಸಲಾಸ ಸುನ್ನತ ಶರೀತ್ ವಿದ್ಯೆ ನಮ್ಮ ಮನೆ ಮನೆಯ ತನ ಮುಟ್ಟಾಕತೈತಿ. ಆದ್ರೆ ಈ ಫಿಕರು, ಈ ಅಳುವಂಥದ್ದು ಸಿಫತು, ಈ ನ್ಯಾಮತ್ ನಮ್ಮಿಂದ ದೂರ ಆಗಕತ್ತೈತಿ. ಆದ ಕಾರಣ ನಮ್ಮ ಕೆಲಸನಲ್ಲಿ ಜಮಾ ಬರಕತ್ತಿಲ್ಲ, ಇದು ನಮ್ಮ ಕೆಲಸದಲ್ಲಿ ಜಮಾ ಬರಕತ್ತಿಲ್ಲ. ಅದಕ್ಕೆ ಹಜರತ್ ಜಿ ಮೌಲಾನಾ ಇಲಿಯಾಸ್ ಸಾಬ್ ರಹಮತುಲ್ಲಾ ಅಲೈಹಿ ಹೇಳಾಕರ್ತಿದ್ರು, ಹೇಳ್ತಿದ್ರು ಏನಪ್ಪ ಅಂದ್ರೆ ಈ ಈ ಕೆಲಸ ಏನೈತ್ರಿ, ಅಳು ಕೆಲಸ ಐತಿ ಇದು. ಇದೇನ್ರಿ ಅಳು ಅಳು ಕೆಲಸ ಐತಿ. ಬರೇ ನಾನು ವಕ್ತ್ ಚಾಲ್ ನಾಲ್ಕು ನಾಲ್ಕು ದಿವ್ಸ ಹಚ್ಕೊಂದಿನಿ, ನಾಲ್ಕು ತಿಂಗಳು ಹಚ್ಕೊಂದಿನಿ, ನಾನು ಇಷ್ಟು ನಮ್ಮ ತಾಲೂಕ್ನೊಳಗೆ, ನಮ್ಮ ಝೋನ್ನೊಳಗೆ, ನಮ್ಮ ಹನ್ನಿ ಒಳಗೆ, ಮತ್ತೇನ್ರಿ ನಮ್ಮ ದೇಶದೊಳಗೆ ದೀನ ಹಬ್ಬಾಕತೈತಿ ಜಗತ್ತಿನೊಳಗೆ ಅನ್ನುವಂಥದ್ದು ಮಾತು ಬರಾಕತ್ತವ. ಹಜರತ್ ಜಿ ರಹಮತುಲ್ಲಾ ಹೇಳ್ತಾರ್ರಿ, ಮೌಲಾನಾ ಇಲಿಯಾಸ್ ರಹಮತುಲ್ಲಾ, ಬರೇ ಫೈಲಾವ್ ಮತ್ತೇನ್ರಿ ಹಬ್ಬದ ಅಷ್ಟ ಅಲ್ಲ, ಅದರಲ್ಲಿ ಜೀವ ಬರಬೇಕು, ಅದರಲ್ಲಿ ಪಾಬಂದಿ ಬರಬೇಕು, ಅದರಲ್ಲಿ ನಾವು ನಡೀತಿರ್ಬೇಕು, ಅದ್ರವಾಗಿ ನಾವು ಗಟ್ಟಿವಾಗಿರುವಂಥದ್ದು ಕೆಲಸ ಇರುತ್ತೆ. ಇದು ಮಾಡೋ ಸಲುವಾಗಿ ಅದಕ್ಕತ್ತ ರುಸುಕ್ ಫಿ ದೀನ್, ರುಸುಕ್ ಫಿ ದೀನ್. ನಮ್ಮ ಜೀವನದೊಳಗೆ ಯಾವುದು ಅಮಲ್ ಮಾಡಿದರೂ ಅದಕ್ಕೆ ನಾವು ಗಟ್ಟಿಯಾಗಿ ಹಿಡ್ಕೊಳ್ಳುವಂಥ ಮಾಡುವಂಥ ಕೆಲಸ ಇವತ್ತು ಮಾಡಕತ್ತಿಲ್ಲ. ಬರೇ ಏನ್ರಿ ದೀನ್ ಹಬ್ಬ ಆಕತೈತಿ, ಮೊದಲಿನಕ್ಕಿಂತ ಚಲೋ ಕೆಲಸ ಆಗಕತ್ತಿ ಅನ್ನುವಂಥದ್ದು ಕಾರುಗಾರಿ ಅಂತೂ ಬರತ್ತಾವ. ಆ ಭಾಳಷ್ಟು ಬೆಂಗಳೂರದ ಹಿರಿಯರು ಹೇಳ್ತಿರ್ತಾರೆ, ನಾ ಇಡೀ ಕರ್ನಾಟಕದೊಳಗೆ ಮಶಾಲ್ಲ ದವಾ ದಾವತದ ಕೆಲಸದೊಳಗೆ, ಇಜ್ತಿಮಾದೊಳಗೆ ಮಶಾಲ್ಲ ಜಾನ್ ಮಾಲ್ ತನ್ನ ಶಕ್ತಿ ಎಲ್ಲ ಹಚ್ಚೋರು ಯಾವುದು ಜಮಾತ್ ಯಾವುದು ನಮ್ಮ ಜಿಲ್ಲಾ ಅಂದಪ್ಪ ಅಂದ್ರೆ ಒಂದು ಬಾಗಲಕೋಟೆ ಜಿಲ್ಲಾ ಅನ್ನುವಂಥದ್ದು ಮಾತು ಹಿರಿಯರು ಹೇಳ್ತಾರೆ. ಆದ್ರೆ ಮಶಾಲ್ಲ ಎಲ್ಲನೂ ಹೆಚ್ಚೆ ಆಗಕತ್ತೈತಿ. ಆದ್ರೆ ಇದು ಉಮ್ಮತ್ ಸಲುವಾಗಿ ಅಳುವಂಥದ್ದು ಶಕ್ತಿ, ಅಳುವಂಥದ್ದು ಸುನ್ನತ್ತು, ದುವಾ ಅನ್ನುವಂಥ ಶಕ್ತಿ ಏನೈತ್ರಿ, ದುವಾ ಇವತ್ತು ನಮ್ಮಲ್ಲಿ ಕಡಿಮೆ ಆಗಕತ್ತದ. ಅದಕ್ಕೆ ಹಿರಿಯರು ಔಲಿಯಾ ಕರಾಮರು ಮತ್ತು ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ತಮ್ಮ ಜೀವನದೊಳಗೆ ಮುಖ್ಯವಾಗಿ ಮಾಡ್ತಿರುವಂಥ ಅಮಲ್ ಯಾವ್ದಪ್ಪ ಅಂದ್ರೆ ದುವಾದ ಕೆಲಸ ಮಾಡ್ತಿದ್ರು. ಅದಕ್ಕೆ ಹಜರತ್ಜಿ ಹೇಳ್ತಿದ್ರು, ಕೆಲಸ ಚಾರನೇ ಆಗಲಿ ಆದ್ರೆ ದುವಾ ಬಾರಾನೇ ಮಾ ಆಗಲಿ. ನಾವು ನಮ್ಮ ತಾಲ್ಲೂಕ ಯಾರ್ಲಿಂದನೂ ಬೇಡಬೇಕ್ರಿ, ಅಲ್ಲಾಲಿಂದ ಹೆಚ್ಚಾಗಬೇಕು. ಜಿಕ್ರನೊಳಗೆ ನಾವು ಹೆನ್ ಮುಂದುವರಿಬೇಕು, ಕುರಾನ್ ಪಟ್ನಿಯೊಳಗೆ ನಾವು ಮುಂದುವರಿಬೇಕು, ಏನ್ರಿ ದೀನ ಧರ್ಮದ ಕೆಲಸದೊಳಗೆ ನಾವು ಮುಂದುವರಿತಿರಬೇಕು. ಆದ್ರೆ ಎಲ್ಲದರೊಳಗೆ ಮುಂದುವರಿಯಾಕತ್ತೀವಿ, ಆದ್ರೆ ಇದ್ರೊಳಗೆ ನಾವು ಮುಂದೆ ಆಗಕತ್ತಿಲ್ಲ, ಇದ್ರೊಳಗೆ ನಾವು ಮುಂದೆ ಆಗಕತ್ತಿಲ್ಲ. ಇಂಥ ಒಂದು ದೊಡ್ಡ ನ್ಯಾಮತ್ ನಮ್ಮಿಂದ ದೂರ ಆಗಕತ್ತದ. ಒಂದು ಕತಿ, ಒಂದು ವಾಕ್ಯ ಅಂದ್ರಿಂದ ಈ ಮಾತು ನಮ್ಗೆ ತಿಳಿಬೋದು. ಅದು ಹೆಂಗಪ್ಪ ಅಂದ್ರೆ, ಬನಿ ಇಸ್ರಾಯಲ್ದೊಳಗೆ ಒಬ್ಬ ಧರ್ಮ ಪಂಡಿತರಿದ್ದರು, ದೊಡ್ಡ ಆಲಿಮರಿದ್ದರು. ಅವ್ರು ಒಮ್ಮೆ ಕೇಳಿದ್ರಂತ, ಅಲ್ಲ ನೀನು ತೌರಾತ್ ಶರೀಫ್ನೊಳಗೆ ಬರ್ದಿ ಏನಪ್ಪ ಅಂದ್ರೆ ಯಾವುದಾದ್ರೂ ಒಂದು ತಪ್ಪ ಕೆಲಸನ ಮಾಡಿದ್ನಿ ಅಂದ್ರೆ ಅದಕ್ಕೆ ಶಿಕ್ಷೆ ನೀ ಕೊಡ್ತಿ ಅನ್ನುವಂಥ ಮಾತು ಹೇಳಿ, ಆದ್ರೆ ನನ್ನಿಂದ ಒಂದು ತಪ್ಪಾಗೈತಿ, ಆದ್ರೆ ಇನ್ನೂ ತನಕ ಯಾವುದೂ ಶಿಕ್ಷೆ ನಾನು ಕಣ್ಣಾರೆ ನೋಡಿಲ್ಲ ಅನ್ನುವಂಥ ಮಾತು ಹೇಳಿದರು. ಆವಾಗ ಅಲ್ಲಾಹ್ ತಲಾ ಅವ್ರಿಗೆ ಇಲ್ಹಾಮ್ ಮಾಡಿದಂತ, ಇಲ್ಲ ಏ ಬನಿ ಇಸ್ರಾಯೇಲ್ ಪ ಧರ್ಮ ಪಂಡಿತ ಆಲಿಮ್, ನಾನು ನಿನಗೆ ಶಿಕ್ಷೆ ಕೊಟ್ಟಿನಿ, ಆದ್ರೆ ಆ ಶಿಕ್ಷೆ ಮ್ಯಾಗ ನೀನು ಗೌರವ ಮಾಡಕತ್ತಿಲ್ಲ, ನಾನು ನಾನು ಅದಕ್ಕೆ ಶಿಕ್ಷೆ ಕೊಟ್ಟಿನಿ ಅನ್ನುವಂಥ ಮಾತು ಹೇಳಿದರು. ಅವಾಗ ಅವರು ತನ್ನ ಮಾಮೂಲಾತು ತನ್ನ ಜೀವನದೊಳಗೆ ಯಾವ ಕಷ್ಟ ಬಂದೈತಿಯೋ, ಯಾವ್ದು ಪರೇಶಾನಿ ಬಂದೈತಿಯೋ, ಯಾವ್ದು ಕ ಅಲ್ಲಾನ ಕಡೆಯಿಂದ ನನಗೆ ಶಿಕ್ಷೆ ಬಂದಿತ್ತು ಅನ್ನುವಂಥ ಮಾತು ಅವರೆಲ್ಲ ನೋಡಿದ್ರೆ ಏನು ಕಾಣಿಸಲಿಲ್ಲ ಕಾಣಿಸಲಿಲ್ಲ. ಆವಾಗ ಅಲ್ಲಾ ತಾಲಾಗ ಮತ್ತವ್ರು ದುವಾ ಮಾಡಿದ್ರಂತ, ಏ ಅಲ್ಲ ಯಾವುದೂ ಶಿಕ್ಷೆ ನಿನ್ನ ಕಡೆಯಿಂದ ನನಗೆ ಬಂದಿಲ್ಲ, ಯಾವುದೈತಿ ಅದು ಹೇಳ್ಯಾರ ಹೇಳಪ್ಪ ಅಂತ ಕೇಳಿದಾಗ ಅಲ್ಲಾ ತಾಲ ಮತ್ತೆ ಅವ್ರಿಗೆ ಇಲ್ಹಾಮ್ ಮಾಡಿದಂತ. ಏನಪ್ಪ ಅಂದ್ರೆ, ನೀನು ಒಂದು ವರ್ಷ ಆತು, ಒಂದು ವರ್ಷ ಇಲ್ಲಿಂದ ಯಾವತ್ತಿನ ಗುಣ ತಪ್ಪು ಮಾಡಿಲ್ಲ, ಅದೇ ದಿವಸ ನಾನು ನಿಮ್ಗೆ ಆ ಶಿಕ್ಷೆ ಕೊಟ್ಟಿನಿ, ಅದೇ ದಿವಸ ನಿಮ್ಗೆ ನಾನು ಇದು ಇದು ನಿಮ್ಗೆ ಸಜಾ ಕೊಟ್ಟಿನಿ ಅನ್ನುವಂಥ ಮಾತು ಹೇಳಿದಾಗ ಅವು ಎಲ್ಲ ವಿಚಾರ ನನಗಂತೂ ಗೊತ್ತಾಗಕ್ಕೆ ಕಾಣಿಸಕತ್ತಿಲ್ಲ. ಆವಾಗ ಅಲ್ಲ ಥರ ಹೇಳಿದ್ರಂತ, ಇಲ್ಹಾಮ್ ಮಾಡಿ ಹೇಳಿದ್ರಂತ, ನೋಡು ಒಂದು ವರ್ಷ ಆತು, ರಾತ್ರಿ ಎದ್ದು ನೀನು ನನ್ನ ತನ್ನ ಗುಣವನ್ನು ನೆನಪು ಮಾಡಿ ನನ್ನ ವರ್ಣನೆ ಮಾಡಿ ನೀನು ಅಳ್ತಿದ್ಯಲ್ಲ, ಆ ಅಳುವಂಥ ಶಕ್ತಿ, ಅಳುವಂಥದ್ದು ತೌಫೀಕ್ ನಾನು ನಿನಗೆ ಕಸ್ಕೊಂಡು ಬಿಟ್ಟಿನಿ, ಇದು ಒಂದು ದೊಡ್ಡ ಶಿಕ್ಷೆ ಅಂತ ಹೇಳಿದರು. ಅಲ್ಲಾಹು ಅಕ್ಬರ್. ಇವತ್ತು ಎಲ್ಲ ಐತ್ರಿ ನಮ್ಮಲ್ಲಿ, ಆದ್ರೆ ಉಮ್ಮತ್ತು ಸಲುವಾಗಿ ಹೇಳುವಂಥದ್ದು ಅದು ಏನು ದುವಾದ ಕಿಫ ಕೆಫಿಯತ್ ಇತ್ತಲ್ರಿ, ಅದು ನಮ್ಮ ಕಡಿಮೆ ಆಗ್ಬಿಟ್ಟೈತಿ. ಅದಕ್ಕೆ ಹಿರಿಯರು ಔಲಿಯಾ ಅಕ್ರಮ್ ಇವತ್ತು ಪ್ರಶ್ನೆ ಮಾಡ್ತಾರೆ. ಇವತ್ತು ನೋಡ್ರಿ, ನಾವು ಮಖ್ಲೂಕ್ ಮುಂದೆ ಎಷ್ಟು ಅಳ್ತೀವಿ ಅಷ್ಟು ಖಾಲಿಕ್ ಮುಂದೆ ಅಳಕತ್ತಿಲ್ಲ. ನಾವು ಮಖ್ಲೂಕ್ ಮುಂದೆ ನಾವು ಎಷ್ಟು ಅಳಕತ್ತೀವಲ್ರಿ, ಆ ಹುಟ್ಟಿಸಿರುವಂಥ ಅಲ್ಲಾಹ್ ಪರಮಾತ್ಮ ಮುಂದೆ ಅಳಕತ್ತಿಲ್ಲ. ಅದಕ್ಕೆ ನಾವು ಡಾಕ್ಟ್ರ್ ಅಂತೇಳಿ ಹೆಚ್ಚು ಕುಂದಿರ್ತೀವೋ ಏನು ದುವಾದೊಳಗೆ ಹೆಚ್ಚು ಕುಂದಿರ್ತೀವಿ ರೀ? ಹಾಂ, ಡಾಕ್ಟ್ರ್ ಅಂತೇಳಿ ಹೆಚ್ಚು ಕುಂದಿರ್ತೀವಿ. ಇನ್ನೊಂದು ಪ್ರಶ್ನೆ, ಇವತ್ತು ನಾವು ಡಾಕ್ಟರ್ ಮಾತು ಹೆಚ್ಚು ಕೇಳ್ತೀವೋ ಏನು ಮೌಲಿ ಸಾಬರು, ಧರ್ಮ ಪಂಡಿತರು, ಔಲಿಯಾ ಇಕ್ರಾಮರು, ಕುತುಬ್ ಅಬ್ದಾಲ್, ಗೌಸ್ ದಸ್ತಗೀರು, ಪೀರಾನಿ ಪೀರ್ ಹೇಳಿರುವಂಥ ಮಾತು ಕೇಳ್ತೀವಿ? ಡಾಕ್ಟ್ರ್ ಹೇಳಿದ ಮಾತು ಕೇಳ್ತೀವಿ. ಡಾಕ್ಟರ ಹಲಾಲ್ ಇದ್ದಿದ್ದು ಹರಾಮ್ ಮಾಡಂದ್ರೆ ನಾವು ಹರಾಮ್ ಮಾಡ್ಕೋತೀವಿ. ಇದ ಉಲಮಾಯ್ ಕರಾಮರು, ಇದ ಧರ್ಮ ಪಂಡಿತರು, ಇದ ಉಲಿಯಾಯ್ ಕರಾಮರು, ಇದ ಪೈಗಂಬರು ಹೇಳ್ತಾರೆ, ಇದು ನಿನ್ಗೆ ಹರಾಮ್ ಐತಿಪ್ಪ, ಇದು ನೋಡಬಾರ್ದು, ಇದು ಹರಾಮ್ ಐತಿ, ಇದು ತಿನ್ನಬಾರ್ದು, ಇದು ಹರಾಮ್ ಐತಿ, ಇದು ಕೇಳಬಾರ್ದು, ಇದು ಹರಾಮ್ ಐತಿ, ಇಲ್ಲಿ ನಡಿಬಾರ್ದು, ಇದು ಹರಾಮ್ ಐತಿ, ತಗೊಳ್ಕೊಳ್ಳೋದು ಮಾಡಬಾರ್ದು ಅನ್ನುವಂಥ ಮಾತು ಅಲ್ಲ ಮತ್ತು ಪ್ರವಾದಿ ಪೈಗಂಬರ್ ಹೇಳಕತ್ತಾರ. ಅದು ಹರಾಮ್ ಇದ್ದುದು ನಾವು ಹಲಾಲ್ ಮಾಡ್ಕೋತೀವಿ. ಅದಕ್ಕೆ ನಾ ಈ ಎಲ್ಲಾರು ಹೋದ್ರೆ ಕನ್ನಡ ಬ್ಯಾನೊಳಗೆ, ಉರ್ದು ಬ್ಯಾನೊಳಗೆ ಹೇಳ್ತಿರ್ತೀನಿ, ಹರಾಮ್ ಕು ಹಲಾಲ್ ಸಮಜೆ ಗುನಾ ಕಿಯೆ ತೋ ಕಮಾಲ್ ಸಮಜೆ, हराम को हलाल समझे गुनाह किए तो कमाल समझे, बता अब दुनिया में रहा क्या है, खड़े सब में हाथ बांधे ख्याल में सब अपने अपने, जाके पूछो मस्जिद इमाम से किसकी नमाज पढ़ा रहा है. ಮಸ್ಜಿದ್ ಎಲ್ಲ ತುಂಬೈತಿ, ಇಜ್ತಿಮಾ ಪೆಂಡಾಲ್ ಎಲ್ಲ ತುಂಬೈತಿ, ಎಲ್ಲ ಮಶಾಲ ಜೋಡ್ನೊಳಗೆ ಎಲ್ಲ ಸಾಥಿಗಳು ಬಂದಾರ. ಆದ್ರೆ ಔಲಿಯಾ ಕರಮ್ ಹೇಳ್ತಾರ್ರಿ, ಏನಪ್ಪ ಅಂದ್ರೆ ಎಲ್ಲ ಐತಿ, ಆದ್ರೆ ನಮ್ಮ ಮನಸ್ಸ ಎಲ್ಲೈತ್ರಿ? ತೋಟದಾಗೈತಿ. ನಮ್ಮ ಮನಸ್ಸು ಎಲ್ಲೈತಿ? ಕಾರೋಬಾರದೊಳಗೈತಿ. ನಮ್ಮ ಮನಸ್ಸು ಎಲ್ಲೈತಿ? ಪ್ರಯಾಣದೊಳಗೈತಿ. ಮೊನ್ನೆ ಒಬ್ರು ಹಿರಿಯ ಹೇಳಕತ್ತಿದ್ರು, ನಾವು ಮಸ್ಜಿದ್ ಅಂತೂ ಬರ್ತೀವಿ, ಮೊಬೈಲ್ ತೊಗೊಂಡು ಬರ್ತೀವಿ, ಅಲ್ಲಾಹು ಅಕ್ಬರ್ ಅಂತ ಹೇಳ್ತೀವಿ, ಅಲ್ಲಾ ನೀನೇ ದೊಡ್ಡವ ಅಂತ ಕೈ ಕಟ್ಕೋತೀವಿ. ಆದ್ರೆ ಒಳಗೆ ಮನಸ್ಸು ಹೇಳ್ತಿರ್ತೈತಿ ಅಲ್ಲಾಹು ಅಕ್ಬರ್ ಅಂತೂ ಬಾಯಿಲಿಂದ ಹೇಳಕತ್ತೀವಿ, ಆದ್ರೆ ಮನಸ್ಸು ಹೇಳ್ತೈತಿ ಹೊಲ ಅಕ್ಬರ್, ತ್ವಾಟ್ ಅಕ್ಬರ್, ನೌಕರಿ ಅಕ್ಬರ್, ಏನ್ರಿ ಬ್ಯಾಂಕ್ ಬ್ಯಾಲೆನ್ಸ್ ಅಕ್ಬರ್, ಹೌದಿಲ್ರಿ, ಪಾಲಿಟಿಕ್ಸ್ ಅಕ್ಬರ್, ಇದು ಅಕ್ಬರ್ ಅನ್ನಕತ್ತೈತಿ, ಮನಸ್ಸು ಅನ್ನಕತ್ತೈತಿ. ಬಾಯಿಂದ ಏನಾಕತ್ತೀವಿ? ಅಲ್ಲಾಹು ಅಕ್ಬರ್. ಬಾಯಿಂದ ಏನಾಕತ್ತೀವಿ? ಅಲ್ಲಾಹು ಅಕ್ಬರ್. ಬರೇ ಬಾಯಿಂದ ಅಲ್ಲಾಹು ಅಕ್ಬರ್ ಐತಿ, ಆದ್ರೆ ಒಳಗಿಂದ ಏನೂ ಇಲ್ಲ. ಅದಕ್ಕೆ ನಮ್ಮ ಉರ್ದು ಶಾಯರ್ ಕವಿ ಅದಾರ ಹಜರತ್ ಅಲ್ಲಾಮ ಇಕ್ಬಾಲ್ ಅವ್ರು ಹೇಳ್ತಾರ, ತೂ ಜೋ ಸರ್ಬ ಸುಜೂದ್ ಹುವಾ ತೋ ಜಮೀ ಸಿ ಆಯಿ ಯೇ ಸದಾ, ತೇರಾ ದಿಲ್ ಸನಮ್ ಆಶನಾ ಹೈ ತುಜೆ ಕ್ಯಾ ಮಿಲೇಗಾ ನಮಾಜ್ ಮೇ. ಅಲ್ಲಾಹು ಅಕ್ಬರ್. ನಾವು ಮ ಏನ್ರಿ, ನಾವು ಮಸ್ಜಿದೊಳಗೆ ಅದೀವಿ, ಆದ್ರೆ ನಮ್ಮ ಮನಸ್ಸು ನಮಾಜಿನೊಳಗೆ ಇಲ್ಲ. ಮಸ್ಜಿದ್ ನಮಾಜಿನೊಳಗೆ ಇಲ್ಲ. ಕಯಾಮತದ ನಿಶಾನೆ ಒಳಗೆ ಭಾಳಷ್ಟು ಕಯಾಮತ್ ನಿಶಾನೆ ಅದಾವ. ಏನಪ್ಪ ಅಂದ್ರೆ ಸೂರ್ಯ ಎಲ್ಲಿ ಪಶ್ಚಿಮಕ್ಕೆ ಹುಡ್ತಾನೆ, ಎತ್ತಾಗ ಹುಡ್ತಾನೆ ರೀ? ಹಾಂ, ಪೂರ್ವಕ್ಕೆ ಹುಟ್ಟು ಪಶ್ಚಿಮಕ್ಕೆ ಮುನುಗ್ತಾನ. ಆವಾಗ ಬರ್ತಿತ್ತಂತ ಕಯಾಮತ್ ಕರಿಮೆ ಏನಾಕತ್ತಪ್ಪ ಅಂದ್ರೆ ಪಶ್ಚಿಮಕ್ಕೆ ಹುಟ್ಟಿ ಪೂರ್ವಕ್ಕೆ ಮುನುಗ್ತಾನ. ಇದು ಒಂದು ನಿಶಾನೆಗಳು. ಭಾಳಷ್ಟು ನಿಶಾನೆಗಳು ಪರ್ವಾದಿ ಹಜರತ್ ಮೊಹಮ್ಮದ್ ಸ ಕಯಾಮತ್ ಬಗ್ಗೆ ಹೇಳ್ಯಾರ. ಆದ್ರೆ ಅದ್ರೊಳಗೊಂದು ಒಂದು ನಿಶಾನೆ ಏನಪ್ಪ ಅಂದ್ರೆ ಮಸ್ಜಿದೆಲ್ಲ ತುಂಬಿರ್ತೈತಿ, ಆದ್ರೆ ಒಬ್ಬರು ಮನಸ್ಸು ಅಲ್ಲಾನ್ ಕಡೆ ಇರುವುದಿಲ್ಲ, ಒಬ್ಬರು ಮನಸ್ಸು ಅಲ್ಲಾನ್ ಕಡೆ ಇರುವುದಿಲ್ಲ. ಇದು ಒಂದು ಕಯಾಮತದ ನಿಶಾನಿ ಅನ್ನುವಂಥ ಮಾತು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿ ಹೋಗ್ಯಾರ. ಭಾಳಷ್ಟು ತಿರ್ಮಿಜಿರೊಳಗೆ ರಿವಾಯತ್ ಐತಿ, ಹದಿನಾರು ಮಾತುಗಳು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ಯಾರ್ರಿ. ಅದ್ರೊಳಗೆ ಏನಪ್ಪ ಅಂದ್ರೆ ಏನ್ರಿ, ಮಸ್ಜಿದ್ ತುಂಬಿರ್ತೈತಿ, ಆದ್ರೆ ಮನಸ್ಸು ಯಾರ್ದು ಇರುವುದಿಲ್ಲ, ಎದ್ರೊಳಗೆ ಮಸ್ಜಿದೊಳಗೆ ಇರುವುದಿಲ್ಲ. ಆದ ಕಾರಣ ಇಂಥ ದೊಡ್ಡ ಅಮಲ್, ಇಂಥ ದೊಡ್ಡ ಸಿಫತು, ಇಂಥ ದೊಡ್ಡ ಕಾರ್ಯ ಅಲ್ಲಾ ತಾಲ ನಮ್ಮಿಂದ ಕಸ್ಕೊಂಡಾನ. ಅದೇನಪ್ಪ ಅಂದ್ರೆ ರಾತ್ರಿ ಎದ್ದು ಅಳುವಂಥದ್ದು. ನಮ್ಗೆ ಅಳನೋ ಬರಕತ್ತಿಲ್ಲ, ನಾವು ಅಲ್ಲಾನ ಮುಂದೆ ನಾವು ಅತ್ತಿಲ್ಲ. ಎಷ್ಟು ಸತಿ ನಾಲ್ಕು ದಿವ್ಸ ಹಚ್ಚಿದವ್ರು ಅದಾರ, ಎಷ್ಟು ಸತಿ ನಾಲ್ಕು ತಿಂಗಳು ಹಚ್ಚಿದವ್ರು ಅದಾರ, ಎಷ್ಟು ಸತಿ ಬೈರುನಂದ್ರು ಹೋಗಿ ಬಂದವ್ರು ಅದಾರ, ಮಸ್ತೂರಾತ್ನ ಜಮಾತ್ನ ಹೋಗಿ ಬಂದವ್ರು ಅದಾರ, ಜೀವನ ಪರ್ಯಂತ ಕೆಲಸ ಮಾಡ್ಯಾರ. ಇವತ್ತು ಮಸ್ಜಿದ್ಲಿಂದ ದೂರ ಅದಾರ, ಮಸ್ಜಿದ್ ಜಮಾತ್ಲಿಂದ ದೂರ ಅದಾರ, ಮನೆಯೊಳಗೆ ತಾಲೀಮ್ ಆಗಕತ್ತಿಲ್ಲ, ಮಕ್ಕಳು ದೀನ ಧರ್ಮ ನಡ್ಯಾಕತ್ತಿಲ್ಲ, ಮನ್ಸಾರಿ ಜೀವನ ಹೆಂಗೆ ಸಾತ್ ಜೀವನ ಸಾಗ್ಸಾಕತ್ತಾರ. ಆದ್ರೆ ಹಜ್ರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ತರೀಕ ಸುನ್ನತ್ ಮಾಡಕತ್ ಕೊಟ್ಟಾರ, ಅದನ್ನು ಬಿಟ್ಟು ಜೀವನ ಸಾಗ್ಸಾಕತ್ತೀವಿ. ಫ್ಯಾಷನ್ ಜಿಂದ ಆಗಕತ್ತೈತಿ ಏನ್ರಿ, ಸುನ್ನತ್ ನಮ್ಮಿಂದ ದೂರ ಆಗಕತ್ತೈತಿ. ಇವತ್ತು ದಾವತ್ ದೀನದ ಕೆಲಸ ಮಾಡೋ ಸಾಧ್ಯ ಒಳಗೆ ದೊಡ್ಡ ಸಿಫತ್ ದೂರ ಆಗಾಕತ್ತಪ್ಪ ಅಂದ್ರೆ ಅದೇನಪ್ಪ ಅಂದ್ರೆ ನಮ್ಮ ದುವಾ ಏನ್ರಿ, ನಮ್ದು ಏನೈತ್ರಿ, ನಮ್ಮ ಅಲ್ಲಾನ ಮುಂದೆ ಅಳುವಂಥದ್ದು ಶಕ್ತಿ ಕಡಿಮೆ ಆಗ್ಬಿಟ್ಟೈತಿ. ಅದಕ್ಕೆ ಹಜ್ರತ್ ಮೊಹಮ್ಮದ್ ಅರಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳಿರುವಂಥ ಎರಡು ಹದೀಸ ನಾನು ಇಟ್ಟೀನಿ. ಅದೇ ರೀತಿಯಾಗಿ ಅಲ್ಲಾ ತಲಾ ಕುರಾಣದಲ್ಲಿ ಇವು ಮಾತು ಹೇಳಕತ್ತಾನ. ಏನಪ್ಪ ಅಂದ್ರೆ ನೋಡ್ರಿ, ಭಾಳಷ್ಟು ಅಹಕಾಮಗಳು, ಭಾಳಷ್ಟು ಕಾರ್ಯಗಳು, ಭಾಳಷ್ಟು ಕೆಲಸಗಳು ಅಲ್ಲಾ ತಲಾ ನಮ್ಗೆ ಕೊಟ್ಟಾನ. ಏನ್ರಿ, ನಮಾಜ್ ಕೊಟ್ಟಾನ, ರೋಜಾ ಕಟ್ಟಾನ, ಹಜ್ ಕೊಟ್ಟಾನ, ಜಕಾತ್ ಕೊಟ್ಟಾನ, ಸದ್ಕಾ ಖೈರಾತ್ ಕೊಟ್ಟಾನ. ಭಾಳಷ್ಟು ದೀನದ ಕಾರ್ಯಗಳು ಅಲ್ಲಾ ತಲಾ ಫರ್ಜ್ ಮಾಡಾನ, ವಾಜಿಬ್ ಮಾಡಾನ, ಸುನ್ನತ್ ಮಾಡಾನ, ನಫಲ್ ಮಾಡಾನ, ಮುಸ್ತಫ್ ಮಾಡಾನ. ಇದು ಮಾಡಬೇಕು, ಮಾಡಿದ್ರಂಥ ಸವಾಬ್ ಐತಿ. ಎಲ್ಲದಕ್ಕೂ ಬೇರೆ ಬೇರೆ ಸವಾಬ್ ಅಲ್ಲಾ ತಲ ಕೊಟ್ಟಾನ. ಕಡ್ಡಾಯವಾಗಿ ಮಾಡುವಂಥ ಕೆಲಸ ಏನಪ್ಪ ಅಂದ್ರೆ ಅದಕ್ಕೆ ಫರ್ಜ್ ಹತ್ತಾರ, ಅದು ಫರ್ಜ್ ನಮಾಜ್ ಐತಿ, ರೋಜಾ ಐತಿ, ಜಕಾತ್ ಐತಿ, ಹಜ್ ಐತಿ. ಏನ್ರಿ, ಇವು ಭಾಳಷ್ಟು ಕಡ್ಡಾಯವಾಗಿ ಮಾಡ್ತಿರುವಂಥ ಐದು ಕೆಲಸಗಳು ಅದಾವ. ಇದು ಅದಕ್ಕೆ ಫರ್ಜ್ ನಮಾಜ್, ಇದು ಫರ್ಜ್ ಹತ್ತಾರ. ಆದ್ರೆ ಇವು ಕುಬೂಲ್ ಆಕೈತು ಏನಿಲ್ಲ ಅನ್ನೋದು ನಮ್ಗೆ ಗ್ಯಾರಂಟಿ ಇಲ್ಲ. ಆಕೈತೇನ್ರಿ? ನಮ್ಮ ನಮಾಜ್ ಕುಬೂಲ್ ಆಕೈತೆ ಗ್ಯಾರಂಟಿ ಐತೇನ್ರಿ? ಆ ಆದ್ರೆ ಹಿರಿಯರು ಹೇಳ್ತಾರೆ, ಹದೀಸ್ ಪಾಕ್ನೊಳಗೆ ಬರ್ತದ, ಭಾಳಷ್ಟು ನಮಾಜ್ ಮಾಡ್ತಾರೆ ಅವ್ರಿಗೆ ಬಂಗಾರದ ಸವಾಬ್ ಸಿಗ್ತೈತಿ, ಭಾಳಷ್ಟು ಈಗ ನಮಾಜ್ ಮಾಡ್ತಾರೆ ಬೆಳ್ಳಿ ಸವಾಬ್ ಸಿಗ್ತೈತಿ, ಭಾಳಷ್ಟು ಮಂದಿ ನಮಾಜ್ ಮಾಡ್ತಾರೆ ಅವ್ರಿಗೆ ಮಣ್ಣಿನ ಸವಾಬ್ ಸಿಗ್ತೈತಿ, ಭಾಳಷ್ಟು ಮಂದಿ ನಮಾಜ್ ಮಾಡ್ತಾರೆ ಅವ್ರ ನಮಾಜ್ ಏನ್ರಿ ಹಳಿ ಅರ್ಬಿ ಒಳಗೆ ಸುತ್ತಿ ಮಕ್ಕಕ್ಕೆ ಹೊಡಿತದೆ, ಅದು ಕೆಲ್ಸಕ್ಕೆ ಬರೋದಿಲ್ಲ. ಅಂಥ ನಮಾಜ್ನೂ ಇರ್ತೈತಿ. ನಮ್ಮ ದುವಾ ನಮ್ಮ ತಲೆ ಮ್ಯಾಗ ಹೋಗೋದಿಲ್ಲ, ನಮ್ಮ ನಮ್ಮ ನಮಾಜ್ಲಿಂದ ಯಾವುದು ನಮ್ಮ ಕೆಲಸ ಆಗೋದಿಲ್ಲ. ಇಂಥ ನಮಾಜ್ ಮಾಡೋರು ಅದಾರ. ಅಲ್ಲಾಹು ಅಕ್ಬರ್. ಆದ್ರೆ ನೋಡ್ರಿ, ನಮಾಜ್ ಕಬೂಲ್ ಹಾಕಿ ಗ್ಯಾರಂಟಿ ಇಲ್ಲ, ಹಜ್ಜಿಗೆ ಹೋಗಿ ಹಜ್ ಕಬೂಲ್ ಆಗೋದು ಗ್ಯಾರಂಟಿ ಇಲ್ಲ, ಜಕಾತ್ ಸದ್ಕಾತ್ ಕೊಡ್ತೀವಿ ಅಂದ್ರೆ ಕಬೂಲ್ ಆದ ಗ್ಯಾರಂಟಿ ಇಲ್ಲ. ಮೊದಲಿನ ಕಾಲದೊಳಗೆ, ಮೊದಲಿನ ಉಮ್ಮತ್ತಿನೊಳಗೆ ಜಕಾತ್ ಸದ್ಕಾ ಏನೋ ಕೊಡ್ತೀವಲ್ರಿ, ಆ ಕಾಲದೊಳಗೂ ಜಕಾತ್ ಸದ್ಕಾ ಇತ್ತು. ಆದ್ರೆ ಅವರು ಬಡವ್ರು ಬಡವ್ರೊಳಗೆ ಏನ್ರಿ ಫಕೀರ್ ಮಂದಿ ಒಳಗೆ ಜಗತ್ತಿನೊಳಗೆ ಇರೋಂಥ ಮಂದಿ ಕೊಡುವಂತ ಇದ್ದಿದ್ದಿಲ್ಲ. ಅದೆಲ್ಲ ಗಂಟು ಕಟ್ಕೊಂಡು ಕೆನ್ ಕ ಕೊಟ್ಟು ಅಲ್ಲ ತಲ ಕೊಟ್ಟಿರುವಂಥ ಎಲ್ಲ ಸಂಪತ್ತಿಯನ್ನು ತೊಗೊಂಡು ಎಲ್ಲಿ ಇಡ್ತಿದ್ರಿ? ಗುಡ್ಡದಾಗ ಹೋಗಿ ಒಂದು ದೊಡ್ಡ ಗುಡ್ಡದ ಮ್ಯಾಗ ಒಂದು ದೊಡ್ಡ ಕಲ್ಲದ ಮ್ಯಾಗ ಸೀಕ್ರೆ ಮ್ಯಾಗ ಇಟ್ಟು ಒಳಗೆ ಬರ್ತಿದ್ರು. ಆವಾಗ ಆಕಾಶಲಿಂದ ಒಂದು ಗ ಒಂದು ಏನ್ರಿ ಅವಾಗ ಏನು ಬರ್ತಿತ್ತು, ಬೆಂಕಿ ಬರ್ತಿತ್ತು, ಅದು ಏನು ಸುಡ್ತಿತ್ತಲ್ಲ ಅದು ಕುಬುಲ್ ಹಾಕೈತಿ ಅವಾಗ ತಿಳ್ತಿದ್ರು. ಇದು ಬನಿ ಇಸ್ರಾಯೇಲ್ ಹೋಗಿತ್ತು. ಆದ್ರೆ ಅಲ್ಲಾನ ಫಜಲಿ ನೋಡ್ರಿ, ನಾವಂತೂ ದುವಾ ನಾವಂತೂ ಅಮಲ್ ಮಾಡ್ತೀವಿ, ಅದ್ರ ಕುಬುಲ್ ಹಾಕೈತೆ ಗ್ಯಾರಂಟಿ ಇಲ್ಲ. ಆದ್ರೆ ಒಂದು ಅಮಲಿನ ಬಗ್ಗೆ ಅಲ್ಲಾ ತಲಾ ಕುರಾನ್ದಲ್ಲಿ ಸಾರಿ ಹೋಗ್ಯಾನ್ರಿ. ಎಲ್ಲ ಮುಸಲ್ಮಾನರಿಗೆ ತನ್ನ ಬಂದಾಗಳಿಗೆ ಎಲ್ಲ ಥರ ಹೇಳಕತ್ತಾನ, ನೀವು ಈ ಕೆಲಸ ಮಾಡ್ರಿ, ನಾನು ಕುಬುಲ್ ಗ್ಯಾರಂಟಿ ಮಾಡ್ತೀನಿ. ಈ ಗ್ಯಾರಂಟಿ ಕುಬುಲ್ ಮಾಡೋದು M L A, minister, Qutub Abdal, Pirani peer, ಔಲಿಯಾ ಕರಮ್ ಹೇಳಕತ್ತಿಲ್ಲ, ಆ ಹುಟ್ಟಿಸಿರುವಂಥ ಅಲ್ಲಾ ಥರ ಹೇಳಕತ್ತಾನ. ಏನಪ್ಪ, ವಕಾಲ ರಬ್ಬುಕುಂ ಉದುಊನಿ ಅಸ್ತಜಿಬ್ ಲಕುಂ. ಅಲ್ಲ ಹೇಳ್ತಾನ್ರಿ ಆ ಪರ್ವರ್ದಿಗಾರ್ ನಿಮ್ಮ ನಾ ಹೇಳಕತ್ತೀನಿ, ಏ ಮೇರೆ ಏ ನನ್ನ ನನ್ನ ಬಂದಾಗಳು ನೀವು ದುವಾ ಮಾಡ್ರಿ. ವಕಾಲ ರಬ್ಬುಕುಂ ಉದುಊನಿ, ನಾ ಹುಟ್ಟಿಸಿರುವಂಥ ಪರಮಾತ್ಮಾಗ ರಬ್ ರಬ್ ಪರ್ವರ್ದಿಗಾರ್ಗ ನೆನಪು ಮಾಡ್ರಿ, ದುವಾ ಮಾಡ್ರಿ. ವಕಾಲ ರಬ್ಬುಕುಂ ಉದುಊನಿ ಅಸ್ತಜಿಬ್ ಲಕುಂ, ನೀವು ಮಾಡಿರುವಂಥ ದುವಾ ನಾನು ಗ್ಯಾರಂಟಿ ಕುಬುಲ್ ಮಾಡ್ತೀನಿ, ನಾನು ಕುಬುಲೇ ಮಾಡ್ತೀನಿ ಅನ್ನುವಂಥ ಮಾತು ಅಲ್ಲ ಥರ ಹೇಳಕತ್ತಾನ. ನೋಡ್ರಿ, ಇಂಥ ದೊಡ್ಡ ಅಮಲು, ಇದಕ್ಕೆ ನಮ್ಗೆ ಇವತ್ತು ಟೈಮ್ ಇಲ್ಲ, ದುವಾ ಮಾಡೋಕೆ ಟೈಮ್ ಇಲ್ಲ. ಆ ದುವಾ ಮಾಡೋ ಸಲುವಾಗಿ ನಮ್ಗೆ ಟೈಮ್ ಇಲ್ಲ, ದುವಾ ಮಾಡೋಕೆ ನಮ್ಗೆ ಅಳಾಕು ಬರಕತ್ತಿಲ್ಲ. ಅದಕ್ಕೆ ಹಜರತ್ ನಬಿಯ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾರಿರುವಂಥ ಮಾತು, ದುವಾದಾಗ ಅಳ ಬರ್ಲಿಕ್ಕಂದ್ರೂ ಕನಿಷ್ಠ ಅಳುವಂಥ ಮಕಾರ ಮಾಡ್ರಿ ಅನ್ನುವಂಥ ಮಾತು ಹೇಳ್ಯಾರ. ನಿಮ್ಗೆ ಅಳೋಕೆ ಬರ್ಲಿಕ್ಕಂದ್ರೂ ಕನಿಷ್ಠ ಅಳುವಂಥ ಮಕಾರ ಮಾಡ್ರಿ ಅನ್ನುವಂಥ ಮಾತು ಹೇಳ್ಯಾರ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆದ್ರೆ ಇನ್ನೊಂದು ಈ ಹದೀಸ್ ಬಗ್ಗೆ ನಾವು ಅಮಲು ಮಾಡೋದೈತಿ. ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಷ್ಟು ಸಣ್ಣ ಮಾತು, ಒಂದು ಹದೀಸ್ನೊಳಗೆ ಇಡೀ ಜಗತ್ತಿನ ಬರುವಂಥ ಎಲ್ಲ ಕೆಲ್ ಬರುವಂಥ ಕೆಲಸ ಬರುವಂಥ ಮಾತುಗಳು ಒಂದೇ ಒಂದು ಸಣ್ಣ ಹದೀಸ್ನೊಳಗೆ ಹೇಳಿ ಹೋಗ್ಯಾರ. ಅದೇನಪ್ಪ ಅಂದ್ರೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ ರೀ, ಅದ್ದುವಾ ಸಿಲಾಹುಲ್ ಮುಅ್ಮಿನ್, ಅದ್ದುವಾ ಸಿಲಾಹುಲ್ ಮುಅ್ಮಿನ್. ಇದ್ರೇನಪ್ಪ ಅರ್ಥ ಅಂದ್ರೆ ಈ ದುವಾ ಏನತ್ರ ಹತ್ಯಾರ್ ಇದ್ದಂಗೆ. ಅದಕ್ಕೇನತ್ತಾರ ಹತ್ಯಾರ್ಗೆ ಏನತ್ತಾರ? ಆ ಖಡ್ಗ, ಹತಿಯಾರ್, ಆ ತಲ್ವಾರ್ ಆಗಲಿ, ನೀವು ನಿಮ್ಮ ನಿಮ್ಮ ಏನ್ರಿ ಹಿಫಾಜತ್ ಸಲುವಾಗಿ ಯೂಸ್ ಮಾಡುವಂಥದ್ದು ಹತಿಯಾರ್ಗಳು. ಹತಿಯಾರ್ನ ಹತ್ತಾರಲ್ಲ, ಹತಿಯಾರ್ ಹತ್ತಾರ. ಹತಿಯಾರ್ ಅಂದಾರ ಪರ್ವಾದಿ ಹಜರತ್ ಮೊಹಮ್ಮದ್ ಸಲಾ ಅದ್ ದುವಾ ಸಿಲಾಹುಲ್ ಮೋಮಿನ್, ಮೋಮಿನ್ ಮುಸಲ್ಮಾನರಿಗೆ ದುವಾ ಏನಪ್ಪ ಹತಿಯಾರ್ ಇದ್ದಂಗೆ, ಹತಿಯಾರ್. ಈಗ ಒಂದು ಪ್ರಶ್ನೆ ಐತಿ, ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ದುವಾಕ ಹತಿಯಾರ್ ಯಾಕಂದ್ರು? ದುವಾಕ ಹತಿಯಾರ್ ಯಾಕಂದ್ರು? ಅಂಥ ಹತ್ತು ಮಾತದವ. ಇದು ಒಂದು ತಾಸದ ಬಯಾನ ಐತಿ, ಹತ್ತು ನಿಮಿಷ ಪೂರ್ತಿ ಆಗೋದಿಲ್ಲ. ಕೇಳ್ತೀರಿ ಇನ್ಶಾ ಅಲ್ಲಾ? ಅದರೊಳಗೆ ನಾನು ಒಂದು ಐದಾರು ಮಾತು ಎಷ್ಟು ನೆನಪದ ಅಷ್ಟು ಹೇಳಿ ಇನ್ಶಾ ಅಲ್ಲಾ ನಾನು ಪೂರ್ತಿ ಮಾಡ್ತೀನಿ. ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಆ ದುವಾ ಸಿಲಾಹುಲ್ ಮೋಮಿನ್, ದುವಾ ಮುಸಲ್ಮಾನ್ರ ಮೋಮಿನ್ರಿಗೆ ಏನತ್ತಪ್ಪ ಅಂದ್ರೆ ಹತಿಯಾರ್ ಐತಿ, ಹತಿಯಾರ್ ಇದ್ದಂಗೆ ಅನ್ರಿ, ಹತಿಯಾರ್ ಇದ್ದಂಗೆ. ಹತಿಯಾರ್ ಯಾಕೆ ಹೇಳಿದ್ರಪ್ಪ ಅಂದ್ರೆ ಹಜರತ್ ಮೊಹಮ್ಮದ್ ಸಲಾಸ್ ಹೇಳಿರುವಂಥ ಮಾತಿನೊಳಗೆ ಎಷ್ಟು ಅರ್ಥ ಐತಿ ನೋಡ್ರಿ. ಮೊದಲನೇ ಮಾತು, ಹತಿಯಾರ ಹತಿಯಾರ್ ಐತಿ, ಆದ್ರೆ ಹತಿಯಾರ್ ಐತಿ ಅಂತ ನಾವು ಸುಮ್ ಕುಂದ್ರ ಹತಿಯಾರ್ ಐತಿ, ಆದ್ರೆ ಹತಿಯಾರ್ಕ ನಾವು ನಡೆಸೋದು ಕಲಿಬೇಕಾಕೈತಿ, ಹತಿಯಾರ್ಕ ನಾವು ನಡೆಸೋದು ಕಲಿಬೇಕಾಕೈತಿ. ಅದಕ್ಕೆ ಅದಕ್ಕೂ ಏನ್ರಿ ಆ ಹಿಂದೆ ಮುಂದೆ ಇರ್ತೈತಿ. ಅದಕ್ಕೆ ಏನ್ರಿ ಹೆಂಗೆ ಹಿಡಿಬೇಕು, ಹೆಂಗೆ ನಾವು ನಡೆಸ್ಬೇಕು, ಅದಕ್ಕೆ ಕಲೀಲಾರ್ದ ಅದು ನಮ್ಗೆ ಹತಿಯಾರ ಹತ್ಯಾರ ಐತಿ, ಹತ್ಯಾರ ನಡ್ಕೊಂಡು ನಡ್ಸು. ಈ ಬಂದೂಕ್ ಅಂತ ಐತಿ, ನನ್ನಲ್ಲಿ ಬಂದೂಕ್ ಐತಿ ಅಂತ ಹೇಳ್ತಾನ, ಆದ್ರೆ ನಡ್ಸೋದು ಗೊತ್ತಿಲ್ಲ ಅವಂಗ. ಗುಂಡು ಮುಂದೆ ಹಾಕೋದೈತು ಹಿಂದೆ ಹಾಕೋದು ಗೊತ್ತೇ ಇಲ್ಲ, ಹೌದಿಲ್ರಿ? ಹಾಂ, ಅದಕ್ಕೆ ನಾವು ಕಲಿಬೇಕಾಕೈತಿ, ಅದಕ್ಕೆ ಆದಾಬ್ ಇರ್ತೈತಿ. ಏ ಇಪ್ಪತ್ತು ಲಕ್ಷ ಗಾಡಿ ನಮ್ದೈತ್ರಿ, ಅವ್ರು ಹೇಳ್ತಿರ್ತಾರ ಕಂಪ್ನಿಯವರು, ನಾನು ಆ ಟೈರ್ದೊಳಗೆ ಏನ್ರಿ ಗಾಳಿ ಹಾಕೋದು ಬಿತ್ತು, ಹವಾ ಹಾಕೋದು ಬಿತ್ತು, ನಾನು ನೀರು ಹಾಕ್ತೀನಿ. ಆ ಡೀಸೆಲ್ ಪ ಟ್ಯಾಕಿ ಒಳಗೆ ನಾನು ನೀರು ಹಾಕ್ತೀನಿ, ಆ ನೀರು ಹಾಕೋ ಟಾಕಿ ಒಳಗೆ ನಾನು ಡೀಸೆಲ್ ಹಾಕ್ಯಂದ್ರೆ ನಡಿತೈತೇನ್ರಿ? ಕಲಿಬೇಕಾಕೈತಿ. ನನ್ನ ಗಾಡಿ ಐತಿ ಅಂದ್ರೆ ನಡೀದಿಲ್ಲ, ಎಲ್ಲನೂ ಕಲಿಬೇಕಾಕೈತಿ. ಹಜರತ್ ಮೊಹಮ್ಮದ್ ಸಲ್ಲಾಹ್ ವಸಲ್ಲಂ ಹತಿಯಾರ್ ಅನ್ನುವಂಥ ಮಾತನ್ನು ಹೇಳಿ ಇದ್ರೊಳಗೆ ಅರ್ಥ ಏನಪ್ಪ ಅಂದ್ರೆ ನಾವು ದುವಾ ಕಲಿಬೇಕಾಕೈತಿ. ಹಂಗೆ ದುವಾ ಕಲಿಲಾರ್ದ ನಾವು ಹೆಂಗೆ ಕ ದುವಾ ಮಾಡಾಕತ್ತೀವಿ? ಆ ಕಿರಾಣ ಅಂಗಡಿಗೆ ಹೋಗಿ ಕೇಳ್ತೀವಲ್ಲ, ಹೆಂಗೆ ಬ್ಯಾಳಿ ಕೊಡು, ಸಕ್ರೆ ಕೊಡು, ಬೆಲ್ಲ ಕೊಡು, ಏನ್ರಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೊಡು, ಜೀರಿಗೆ ಕೊಡು, ಮುರ್ಗಿ ಮಸಾಲ ಕೊಡು, ಆ ಜೀಲಾಣಿ ಕಲಾದಿಗೆ ಹೋಗಿ ಕೇಳ್ತಿರ್ತೀವಲ್ರಿ, ಹಂಗೆ ನಾವು ಕೇಳಾಕತ್ತೀವಿ. ಅದರ್ಲಿಂದ ಏನೂ ಫೈದೆ ಆಗೋದಿಲ್ಲ. ನಾವು ಏನ್ರಿ ದುವಾ ಕಲಿಬೇಕು, ಅದಕ್ಕೂ ಆದಾಯ ಇರ್ತೈತಿ, ಅದಕ್ಕೂ ಕ ಶರಾಯ್ತುಗಳು ಅದಾವ. ಆ ಪ್ರಕಾರ ಆ ಚೌಕಟ್ಟೊಳಗೆ ಮಾಡಿದ್ರೆ ಅದು ಕೆಲಸ ಆಕೈತಿ, ಇಲ್ಕಂದ್ರೆ ಕೆಲಸ ಆಗೋದಿಲ್ಲ. ಅಲ್ಲಾಹು ಅಕ್ಬರ್. ಅದ್ರ ಆದಾಬ್ನೊಳಗೆ ದೊಡ್ಡ ಅದಾಬ್ ಏನಪ್ಪ ಅಂದ್ರೆ ನಾವು ಮೊದಲು ಹರಾಮ್ಲಿಂದ ಉಳಿಬೇಕು. ಹಾಂ, ಒಬ್ಬರು ಪರ್ವಾದಿ ಹಜರತ್ ಮೊಹಮ್ಮದ್ ಸಲಾ ಸಲಾಸಲ್ಮ್ ಅವರಿಗೆ ಬಂದು ಕೇಳಿದ್ರಂತ, ಯಾರ ರಸೂಲಲ್ಲ, ಕೇಳ್ರಿ ಸ್ವಲ್ಪ ಮನಸಾರಿ ಕಿವಿಂದ ಕೇಳ್ರಿ, ಈ ಕಿವಿಂದಿಲ್ಲ, ಮನಸಾರಿ ಕಿವಿಂದ ಕೇಳ್ರಿ, ಯಾ ರಸೂಲಲ್ಲ, ನಾನು ನನಗೆ ಇಂಥ ಒಂದು ಅಮಲ್ ಕೊಡ್ರಿ, ಯಾ ದುವಾ ಮಾಡಿದ್ರು ಪೂರ್ತಿ ಆಗಬೇಕು, ಇಂಥ ಒಂದು ಅಮಲ್ ಕೊಡ್ರಿ, ಇಂಥ ಒಂದು ವಜೀಫಾ ಕೊಡ್ರಿ, ಯಾವುದು ಅಮಲ್ ಮಾಡಿದ್ರೆ ನನ್ನ ದುವಾ ಕಬೂಲ್ ಆಗಬೇಕು. ಅಲ್ಲಾಹು ಅಕ್ಬರ್. ಯಾವುದು ದುವಾ ಮಾಡಿದ್ರೆ ನನ್ನ ದುವಾ ಕಬೂಲ್ ಆಗಬೇಕು. ಆವಾಗ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ದೊಡ್ಡ ಮಾತೇನು ಹೇಳಿಲ್ಲ ಅವ್ರಿಗೆ, ಈ ಕೆಲಸ ಮಾಡು, ಇಷ್ಟು ನಮಾಜ್ ಮಾಡು, ಇಷ್ಟು ತಹಜ್ಜುದ್ ಮಾಡು, ಇಷ್ಟು ಏನೂ ಹೇಳಿಲ್ಲ. ಒಂದೇ ಒಂದು ಮಾತು ಹೇಳಿದರು, ನಿನ್ನ ಎಲ್ಲ ದುವಾ ಕಬೂಲ್ ಆಗ್ಬೇಕಾದ್ರೆ ಒಂದು ಕೆಲಸ ಮಾಡಪ್ಪ, ಏನಂದ್ರೆ ಹರಾಮ್ಲಿಂದ ಉಳಿ. ಏನು ಹೇಳಿದ್ರು? ಹರಾಮ್ಲಿಂದ ಉಳಿ. ಇವತ್ತು ನಾವು ಹರಾಮ್ ಅಂದ್ರೆ ಏನು ತಿಳಿದೀವಿ? ಬರೀ ತಿನ್ನೋದಷ್ಟ ಹರಾಮ್ ತಿಳಿದೀವಿ, ತಿನ್ನೋದಷ್ಟ ಹರಾಮ್ ತಿಳಿದೀವಿ. ಕಿಸೆದಾಗ ಯಾವ್ದು ಇಟ್ಟಾನ್ರಿ? ಬಡ್ಡಿ ರೊಕ್ಕ ಇಟ್ಟಾನ, ಕಿಸೆದಾಗ ಲಂಚದ ರೊಕ್ಕ ಇಟ್ಟಾನ. ಅವ ಏನು ಹುಡ್ಕಾಡಕತ್ತಾನ? ಹಜರತ್ರ ಹಲಾಲ್ ಮಟನ್ ಎಲ್ಲಿ ಸಿಗ್ತೈತ್ರಿ ಅನ್ನಕತ್ತಾನ. ಯಾವ ರೊಕ್ಕ ಇಟ್ಟಾನ್ರಿ? ಬಡ್ಡಿ ರೊಕ್ಕ ಇಟ್ಟಾನ, ಲಂಚದ ರೊಕ್ಕ ಇಟ್ಟಾನ. ಅವ ಏನು ಹುಡ್ಕಾಡಕತ್ತಾನ? ಹಲಾಲ್ ಮಟನ್ ಹುಡ್ಕಾಡಕತ್ತಾನ. ಹಜರತ್ರ ಎಲ್ಲಿ ಐತ್ರಿ ಮಹಬೂಬ್ ಸಾಹೇಬ್ರ ಹಲಾಲ್ ಮಟನ್ ಎಲ್ಲಿ ಸಿಗ್ತೈತೆ ಅಂತ ಕೇಳಕತ್ತಾನ. ಅಲ್ಲಾಹು ಅಕ್ಬರ್. ಆ ಹಲಾಲ್ ಮಟನ್ ಹಲಾಲ್ ಆಕೈತೇನ್ರಿ? ಹಲಾಲ್ ಆಗಕ್ಕೆ ಸಾಧ್ಯ ಇಲ್ಲ. ರೊಕ್ಕ ಯಾವ್ದೈತಿ? ಹರಾಮದೈತಿ, ಲಂಚದೈತಿ, ಬಡ್ಡಿದೈತಿ. ಅದರ್ಲಿಂದ ಹರಾಮ ಹಲಾಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಮೊದಲು ನಾವು ಹರಾಮ್ಲಿಂದ ಉಳಿಬೇಕು, ಗುಣಾಲಿಂದ ಉಳಿಬೇಕು. ಅಲ್ಲಾಹು ಅಕ್ಬರ್. ಸುಳ್ಳು ಹೇಳಬಾರ್ದು, ಯಾವ್ದು ಗೀಬತ್ ಮಾಡಬಾರ್ದು, ಯಾರಿಗೆ ಧೋಕಾ ಕೊಡಬಾರ್ದು, ತಾಯಿ ತಂದೆಗೆ ಕಾಡಿಸ್ಬಾರ್ದು. ಏನ್ರಿ ದೀನ ಧರ್ಮದೊಳಗೆ ಏನು ಅಲ್ಲ ತಲ ಹಲಾಲ್ ಹೇಳೋಣ, ಅದಕ್ಕೆ ಹಲಾಲ್ ತಿಳಿಬೇಕು. ಎದಕ್ಕೆ ಹರಾಮ? ಭಾಳಷ್ಟು ತಿನ್ನೋದು ಅಷ್ಟೇ ಅಲ್ಲ, ನೋಡುದು ಭಾಳಷ್ಟು ಹರಾಮ ಅದಾವ, ಕೇಳುವುದು ಭಾಳಷ್ಟು ಹರಾಮ ಅದಾವ, ಭಾಳಷ್ಟು ಜಗೆ ಹೋಗೋದು ಭಾಳ, ಭಾಳಷ್ಟು ಜಗೆ ಸೊನ್ನಿ ಮಾಡೋದು ಹರಾಮ ಐತಿ. ಹ್ಞೂ ಈಗ ಸಂತಿ ಒಳಗೆ ಕೆಲಸ ಮಾಡ್ತಿರ್ತೀವಿ, ಸಂತಿ ಒಳಗೆ ನೋಡ್ರಿ, ಆಡಮರಿಗೆ ಸಂತಿ ಒಳಗೆ ಹೋದ್ರೆ ಅಲ್ಲಿ ಮಾತಾಡ್ತಿರ್ತಾರೆ ನೋಡು, ಬರೀ ಸೊನ್ನಿ ಮ್ಯಾಗ ಕೆಲಸ ಆಕಿರ್ತೈತಿ. ಅಂಥದ್ರೊಳಗೆ.